So uh, first uh, we, we are starting with Anna Dasoha. So patients who are really not cost. Olympus Health Card will be uh, triple nine rupees for one person, and that is uh, covering for a complete year.
Yeah.
So uh, for a family of four, it is thousand four ninety nine. So with that, For family of four, thousand four ninety nine, and uh,
Family of four. It is thousand?
ಆಗುತ್ತೆ ಅಂತ ಒಂದು ವಿಶೇಷವಾದ ಕಾರ್ಯಕ್ರಮ ನಿತ್ಯ ಜನಸೇವಾ ಟ್ರಸ್ಟ್ ವತಿಯಿಂದ ಒಲಂಪಸ್ ಗ್ರೂಪ್ ಆಫ್ ಹಾಸ್ಪಿಟಲ್ ಹಾಸ್ಪಿಟ್ಲಿಂದ ಮಾಡ್ತಾ ಇದ್ದೀವಿ. ಇದು ಹೇಳಬೇಕಂದ್ರೆ ವಿಶೇಷವಾಗಿ ಶ್ರೀಮತಿ ಮಮತಾ ಆರ್ ವಿ ದೇವರಾಜ್ ಮೇಡಮ್ ರವರು, ಯಾಕಂದರೆ ಸಾಕಷ್ಟು ಜನಸೇವೆ, ಸಮಾಜ ಸೇವೆ ಮಾಡಿದ್ದಾರೆ. ಯಾಕಂದರೆ ಇದು ಸಹ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್, ಇಂಥ ಒಂದು ಸೇವೆಗೆ ತಾವು ಪ್ರೇರಣೆ ಆಗಿದ್ದೀರಾ. ಯಾಕಂದರೆ ತೆರೆ ಹಿಂದೆ ಇದ್ದು ಸಾಕಷ್ಟು ಬಡ ಜನತೆಗೆ ನೀವು ಎಷ್ಟೋ ಸೇವೆ ಮಾಡಿದ್ದೀರಾ. ಆ, ಈಗೂ ಸಹ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಇದ್ವ ಎಲ್ಲದರಲ್ಲಿ ಇರಬಹುದು. ಆರ್ ವಿ ಫೌಂಡೇಶನ್ ಇಂದ ಸಾಕಷ್ಟು ಒಂದು ಸಮಾಜ ಸೇವೆ, ಜನಸೇವೆ, ಹಸಿದವರಿಗೆ ಹಣ ಮುಂಚಿತವಾಗ್ಲಿ ಮುಂಚೆನೆ ಮಾಡಿದ್ರೆ ಈಗಲೂ ಮಾಡ್ತಾ ಇದ್ದಾರೆ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಇದ್ರೂ ಅಧಿಕಾರ ಇಲ್ಲದಿದ್ದರೂ ನಾವು ಜನಸೇವೆ ಮಾಡೋದೇ ನಮ್ಮ ಅಜೆಂಡಾ ಅಂತ ತಾವು ತೋರಿಸ್ಕೊಟ್ಟಿದ್ದೀರಾ. ಈ ದಿನ ಒಲಂಪಸ್ ಗ್ರೂಪ್ ಆಫ್ ಹಾಸ್ಪಿಟಲ್ ಬಗ್ಗೆ ಆ, ನೀವು ಮುಖ್ಯ ಅತಿಥಿಗಳಾಗಿ ನಿಮ್ಮ ಒಂದು ಅಮೃತ ಹಸ್ತದಿಂದ ಚಾಲನೆ ನೀಡ್ತಾ ಇದ್ದೀವಿ ಮೇಡಮ್. ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ. ತುಂಬ ಖುಷಿ ಆಯಿತು ರಕ್ಷಿತ್ ಅವರು ಇವತ್ತು ಯುವಕರು ಈ ಥರ ಸೇವೆ ಮಾಡ್ತೀವಿ, ಅನ್ನದಾಸೋಹ ಮಾಡ್ತೀವಿ, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನನಗೊಂಥರ ಇದು ಬದಲಾವಣೆ ಅಂತಲೇ ಹೇಳ್ಬೋದು. ಯುವಕರಲ್ಲಿ ಒಂದು ಬದಲಾವಣೆ ತರ್ತಿದೆ. ಯಾಕಂದರೆ ಆ ಕಂಪ್ಯಾಷನ್, ಲವ್ವನ್ನು ನಾವು ಕಳ್ಕೊಂಡಿದ್ದೀವಿ, ಆ ಮಾನವೀಯತೆಯ ಮೌಲ್ಯಗಳನ್ನು ನಾವು ಕಳ್ಕೊಂಡಿದ್ದೀವಿ. ಅಂಥದನ್ನು ಇವತ್ತು ಮಕ್ಕಳು ಮುಂದೆ ಬಂದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತ ನಾವು ನಿಮ್ಮ ಜೊತೆಲಿ ಇರ್ತೀವಿ. ನನ್ನನ್ನು ಕರೆದಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ಜೆ ಕೆ ಮೀಡಿಯಾ ನ್ಯೂಸ್ ಅವರು ಸಾಕಷ್ಟು ಇಂಥ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಇದು ರೀಚ್ ಆಗಬೇಕಾದ್ರೆ it's not easy ಜನಕ್ಕೆ. ಇದು ಇಷ್ಟು ನೀವು ಸರ್ವಿಸ್ ಮಾಡ್ತಾ ಇದ್ದೀರಾ, ಜನಕ್ಕೆ ಗೊತ್ತೇ ಇರಲ್ಲ ಎಷ್ಟೋ ಜನಕ್ಕೆ. ಇವತ್ತು ನೀವು ದಿತ್ವ ಜನ ದಿತ್ಯ ದಿತ್ಯ ಜನಸೇವಾ ಟ್ರಸ್ಟು ಮತ್ತು ಒಲಂಪಸ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ನಡೆಸ್ತಿದ್ದೀರಾ. ನಿಮ್ಮದು ಸಹ ಆಲ್ರೆಡಿ ಎರಡು ಮೂರು ಬ್ರಾಂಚಸ್ ಇದೆ ಅಂತ ಕೇಳ್ಪಟ್ಟೆ, ನೀವು ಹೇಳ್ತಿದ್ರಿ ಈಗ. ಸೊ ಆರ್ ಆರ್ ನಗರದಲ್ಲಿ ನೀವು ಶುರು ಮಾಡಿದ್ದೀರಾ, ಸಾಕಷ್ಟು ಸರ್ವಿಸ್ ಮಾಡ್ತಾಯಿದ್ದೀರಾ. ಇವತ್ತು ಮೆಡಿಕಲ್ ಫೀಸ್ ಅಂತ ಹೇಳಿದ್ರೆ ಡಾಕ್ಟರ್ಸ್ ಹತ್ರ ಹಾಸ್ಪಿಟಲ್ಸ್ಗೆ ಹೋಗ್ಬೇಕಾದ್ರೆ ಒಂದು ಹತ್ತು ಸರಿ ಯೋಚನೆ ಮಾಡ್ತಾರೆ, ಯಾಕಂದರೆ ಫಿನಾನ್ಷಿಯಲ್ ಸಪೋರ್ಟ್ ಸಿಕ್ಕಲ್ಲ. ಸೊ ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ಸಾಕಷ್ಟು ಒಳ್ಳೆ ಸರ್ವೀಸ್ ಓರಿಯೆಂಟೆಡ್ ಡಾಕ್ಟರ್ಸ್ ಇದ್ದಾರೆ. ನಾನು ಪ್ರತಿ ಸರಿ ನಾನು ಅದೇ ಹೇಳ್ತಾ ಇರ್ತೀನಿ. ಯಾಕಂದರೆ ನಮ್ಮ ಸರ್ಕಾರ ಲಾಸ್ಟ್ ಟೈಮ್ ಸಿದ್ದರಾಮಯ್ಯ ಅವರು ನಮ್ಮ ಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗಿದೆ ನಮ್ಮ ವಾಣಿ ವಿಲಾಸ್, ವಿಕ್ಟೋರಿಯಾ, ನೆಫ್ರೋ ಹಾಸ್ಪಿಟಲ್ಸಲ್ಲಿ. ಇವತ್ತು ನೆಫ್ರೋ ನೋಡಿದ್ರು ಅಷ್ಟೇ, ಇವತ್ತು ಹಾರ್ಟ್ ಪೇಷಂಟ್ಸ್ಗಿಂತ ಕಿಡ್ನಿ ಪೇಷಂಟ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹೌದು.
ಸೊ ಅವ್ರಿಗೆ ಬೆಡ್ಸು ಮತ್ತು ಇಂಥದ್ದೆಲ್ಲ ಅನುಕೂಲ ಆಗಬೇಕಾಗಿದೆ ಇನ್ನು ಹಾಸ್ಪಿಟ್ಲಲ್ಲಿ ಇನ್ನಷ್ಟು.
ಡೆವಲಪ್ಮೆಂಟ್ಸ್ ಆಗಬೇಕಾಗಿದೆ. ಸೊ ಇಂಥದನ್ನೆಲ್ಲ ನೀವು ಇವತ್ತು ಫ್ರೀಯಾಗಿ ನಾವು ಸರ್ ಸರ್ವಿಸ್ ಮಾಡ್ತೀವಿ. ಈಗ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ನನ್ನ ಹತ್ರ ಮಾತಾಡಬೇಕಾದ್ರೆ ಹೇಳ್ತಿದ್ರಿ, cancer patients just they give up ಅಂತ. It's not that, no, you have given that hope for them. Hope hope ಇದೆ, ಖಂಡಿತ ವಾಸಿ ಆಗುತ್ತೆ. ಯಾಕಂದರೆ ಕ್ಯಾನ್ಸರ್ ಅಂತ ಹೇಳಿದ ಕೂಡಲೇ ಅರ್ಲಿ ಸ್ಟೇಜಸಲ್ಲಿ ಡಿಟೆಕ್ಟ್ ಆದರೆ ಅವರು they can survive ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸುಮಾರು ಜನ ಅನ್ಎಜುಕೇಟೆಡ್ಸ್ಗೆ ಗೊತ್ತಾಗಲ್ಲ. ಕ್ಯಾನ್ಸರ್ ಅಂತ ವರ್ಡ್ ಕೇಳಿದಾಗಲೇ ಅವ್ರು ಹೆದರ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೂ ಚಿಕಿತ್ಸೆ ಇದೆ, ಅದನ್ನು ನೀವು ಉಚಿತವಾಗಿ ಮಾಡ್ತಾ ಇದ್ದೀರಾ. ಸಾಕಷ್ಟು I C U ಬೆಡ್ಸ್ನ ಪ್ರೊವೈಡ್ ಮಾಡ್ತಿದ್ದೀರಾ ಮತ್ತು ಇದು ತುಂಬ ಖುಷಿ ಆಯಿತು. ನಮ್ಮ ಜನಕ್ಕೆ ಬೇಕಾಗದಂಥದ್ದು, ನಮ್ಮ ಚಿಕ್ಕಪೇಟೆ ಜನಕ್ಕೆ under privilege people B P L cards ಮೇಲೇ ಡಿಪೆಂಡ್ ಆಗ್ತಾರೆ. ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದರೆ ಸುಮಾರು ಜನ ನಮ್ಗೆ ಫೋನ್ ಮಾಡ್ತಾರೆ, I C you beds ಬೇಕು ಮೇಡಮ್ ಅಂತ. ನಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಎಷ್ಟೋ ಜನಕ್ಕೆ ಪ್ರೊವೈಡ್ ಮಾಡ್ತಾರೆ. ಬೆಡ್ಸು ಕೊರತೆ ಇದೆ, ಇಲ್ಲ ಅಂತಿಲ್ಲ. ಬೆಡ್ಸ್ಗಿಂತ ಏನೋ ಕಾಯಿಲೆಗಳು ಜಾಸ್ತಿ ಆಗ್ತಿದೆ. <laughs> ಸೊ ಗೌರ್ಮೆಂಟ್ ಸಪೋರ್ಟ್ ಜೊತೆಗೆ ಈ ಥರ ನೀವು ಯುವಕರ ಮುಂದೆ ಬಂದು ಆ, ಉಚಿತವಾಗಿ I C U ಬೆಡ್ಸನ್ನು ಪ್ರೊವೈಡ್ ಮಾಡ್ತೀವಿ ಮತ್ತು ಆ ಒಲಿಂಪಸ್ ಕಾರ್ಡ್ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇದ್ದೀರ, just equal to B P L card ಅಂತ ಹೇಳಿದ್ರೆ, ಸೊ it's a message ನಮ್ಮ ಜನಕ್ಕೆ. ಆ, ನೀವೆಲ್ಲರೂ ಎನ್ರೋಲ್ ಮಾಡಿಕೊಂಡು ಈ ಕಾರ್ಡನ್ನು ತಗೊಂಡ್ರೆ ಖಂಡಿತ ನಿಮಗೆ ಉಚಿತವಾಗಿ ಮೆಡಿಕೇ ಮೆಡಿಕೇಷನ್ ಆಗಲಿ, ಆಮೇಲೆ ಕನ್ಸಲ್ಟೇಷನ್ಸ್ ಆಗಲಿ, ಇವೆಲ್ಲ ಆ, ಅನುಕೂಲ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Yes, this is the real change we are looking for.
Thank you, thank you so much. Thank you. We need.